ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ನೀವು ಪ್ರತಿ ತಿಂಗಳು ತಿರುಪತಿಗೆ ಹೋಗ್ತೀರಾ, ಹೆಂಗೆ ಹೋಗ್ತೀರಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಟೋಕನ್ ಗೀಕನ್ ಎಲ್ಲ ಹೆಂಗೆ ತೊಗೋಬೇಕಂತೇಳಿ ನಿಮಗೆ ತೋರಿಸ್ತೀನಿ, ಬನ್ನಿ.
ನಾವು ಬೆಂಗಳೂರಿಂದ ಡೈರೆಕ್ಟ್ ತಿರುಪತಿಗೆ ಹೋಗ್ತಾ ಇದ್ದೀವಿ. ಇವಾಗ ಮಹಾಲಕ್ಷ್ಮಿ ಲೇಔಟಿಗೆ ಬಂದಿದ್ದೇನೆ. ಇವಾಗ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಅಂತೂ ಎಂಟ್ರೆನ್ಸಲ್ಲಿ ಫುಲ್ ಜಾಮು. ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋಯಿಂದ ಇವಾಗ ನಾನು ನೇರ ಮೆಜೆಸ್ಟಿಕ್ ಹೋಗ್ತೀನಿ. ನೋಡಿ, ಇವಾಗ ನಮ್ಮದು ಮೆಜೆಸ್ಟಿಕ್ಗೆ ಮೆಟ್ರೋ ಬಂತು. ಮೆಜೆಸ್ಟಿಕ್ಕಲ್ಲಿ ಇಳಿದ ತಕ್ಷಣ ನೋಡಿದ್ರೆ ಯಪ್ಪ, ಜನ ಅಂತೂ ಜನ ಸಾಗರ ಆಗ್ಬಿಟ್ಟಿದೆ, ಫುಲ್ಲು ಜನ. ಇಲ್ಲಿ ಯಾವ ಕಡೆ ಹೋಗ್ಬೇಕಂತ ಕನ್ಫ್ಯೂಸ್ ಆಗ್ಬಿಡುತ್ತೆ. ದಯವಿಟ್ಟು ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಯಾಕಂದರೆ ಡೈರೆಕ್ಟಾಗಿ ಲಾಸ್ಟ್ ಫ್ಲೋರಿಗೆ ಬಂದರೆ ನಿಮಗೆ B M T C bus stand ಅಂತ ಇರುತ್ತೆ. ಆ B M T C bus ಸ್ಟ್ಯಾಂಡಲ್ಲಿ ನೋಡಿ ನಮ್ಮ ಐರಾವತ ಹೇಗೆ ನಿಂತಿದೆ ಅಂತ ಹೇಳಿ. ಇವಾಗ ನಾವು ಇದರಲ್ಲೇ ಪ್ರಯಾಣ ಮಾಡೋದು. ಮತ್ತು ಇನ್ನೊಂದು ಏನಂದರೆ ಆಶ್ಚರ್ಯ, ನಾನು ಮೆಜೆಸ್ಟಿಕ್ ಅಂತೂ ಇಷ್ಟು ಖಾಲಿ ಯಾವತ್ತೂ ನೋಡಿರಲಿಲ್ಲ, ಅಷ್ಟೊಂದು ಖಾಲಿ ಇತ್ತು. ಯಾಕಂದರೆ ಪೌರ್ಣಮಿ, ಗುರು ಪೌರ್ಣಿಮಾದಲ್ಲಿ ಆ್ಯಕ್ಚುಲಿ ಜಾಸ್ತಿ ಇರಬೇಕು, ಯಾರೂ ಇರಲಿಲ್ಲ. ಬಟ್ ಬಸ್ಸು ಫುಲ್ ಖಾಲಿ ಇತ್ತು. ಹಂಗೆ ಒಂದು ಬಿಂದು ತೊಗೊಂಡು, ಯಾಕಂದರೆ ನಾವು ಯಾವುದೋ ಫಾರಿನ್ ಕಂಪ್ನಿ ಬೇಡ, ನಮ್ಮ ಸ್ವದೇಶಿ ಕಂಪ್ನಿ ತೊಗೊಳ್ಳೋಣ ಅಂತೇಳಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ರಸ್ತೆಯಲ್ಲಿ ಸೌತೆಕಾಯಿ ಇತ್ತು, ಸೌತೆಕಾಯಿ ತಗೊಂಡು ತಿಂದು ಒಂದು ಸ್ವಲ್ಪ ಹೊತ್ತು ಮಲಗಿ ಎದ್ದರೆ ನೋಡಿದ್ರೆ ತಿರುಪತಿ ಬಂತು. ಈಗ ಬಂದು ಇಳಿದೀವಿ ರೀ ತಿರುಪತಿ ಬಸ್ ಸ್ಟ್ಯಾಂಡಿಗೆ. ಇಲ್ಲಂದ್ರೆ ಅಪ್ಪ ಬೆಂಕಿ ಅಂದರೆ ಬೆಂಕಿ ಬಿಸಿಲು. ನಮ್ಮ ಬೆಂಗಳೂರಿಗೂ ಇಲ್ಲೂ ಅಜಗಜಾಂತರ ವ್ಯತ್ಯಾಸ ಐತೆ. ಭಾಳ ಅಂದ್ರೆ ಭಾಳ ಶೆಕೆ ಐತಿ ಇಲ್ಲಿ.
ಈಗ ಬಂದಿವಿ. ಈಗ ಬಸ್ ಸ್ಟ್ಯಾಂಡಿಂದ ಹೊರಗೆ ಹೋಗಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಶ್ರೀನಿವಾಸಂ ಅಂತ ಹೇಳಿ ಕಲ್ಯಾಣ ಮಂಟಪ ಇರುತ್ತೆ, ಅಲ್ಲಿ ಹೋಗಿ ಟೋಕನ್ ತಗೋಬೇಕು, ಫ್ರೀ ಟೋಕನ್,
ದರ್ಶನ ಟೋಕನ್,
ದರ್ಶನ ಟೋಕನ್.
ಇದೇ ಬಸ್ ಸ್ಟಾಪ್ ರೀ. ಈಗ ನಾನು ನಿಂತಿರೋದೆಲ್ಲ ಬಸ್ ಸ್ಟಾಪು. ನನ್ನ ಬಸ್ ಸ್ಟಾಪಿಂದ ನಿಮಗೆ ಅಪೋಸಿಟ್ ಕಾಣೋದೇ ನಿಮಗೆ ಶ್ರೀವಾರಿ ಅಂತ ಹೇಳಿ ಒಂದು ಛತ್ರ ಇರುತ್ತೆ. ಅದು ಎಕ್ಸಾಕ್ಟ್ ನಮ್ಮ ಬೆಂಗಳೂರಿಂದ ಬರೋ ಬಸ್ಸೆಲ್ಲ ಇಲ್ಲೇ ನಿಂತ್ಕೊಳ್ಳುತ್ತೆ. ಈ ಬಸ್ ಬಸ್ ಸ್ಟಾಪಿಂದ ನೀವು ಕರೆಕ್ಟಾಗಿ ಸ್ಟ್ರೇಟಾಗಿ ನಿಂತ್ಕೊಂಡು ನೋಡಿಬಿಟ್ರೆ ನಿಮಗೆ ಶ್ರೀವಾರಿ ಕಲ್ಯಾಣ ಮಂಟಪ ಕಾಣುತ್ತೆ. ಅದೇ ಕಲ್ಯಾಣ ಮಂಟಪದಲ್ಲಿ ನಿಮಗೆ ಫ್ರೀ ಟೋಕನ್ ಕೊಡ್ತಾರೆ, ಅಂದರೆ ದರ್ಶನದ ಟಿಕೆಟ್ ಕೊಡ್ತಾರೆ. ಕ್ಯೂ ನೋಡ್ರಿ ಹೆಂಗೈತೆ, ಜಗ್ಗಿ ಕ್ಯೂ ಐತೆ. ಈಗ ಕ್ಯೂನ್ಯಾಗ ಪಾರಾಗಿ ಬರ್ಬೇಕು ನಾವು. ಇಲ್ಲಿ ಏನಿಲ್ಲ ಅಂದರೂ ಒಂದು ತಾಸು ಬೇಕು ಮಿನಿಮಮ್ಮು. ಬಟ್ ಆದರೂ ಯಾರೋ ಒಂದು ಪರಿಚಯದಿಂದ ಹೋದ್ವಿ. ಆದರೆ ಎಲ್ಲರೂ ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ಜೊತೆಗೆ ತೊಗೊಂಡೋಗ್ರಿ. ಯಾಕಂದರೆ ಆಧಾರ್ ಕಾರ್ಡ್ ಇಲ್ಲಾಂದರೆ ನಿಮಗೆ ಯಾವುದೇ ಟೋಕನು ಸಿಗಲ್ಲ. ನಿಮಗೆ ಇಲ್ಲಿ ತಿರುಪತಿಯಲ್ಲಿ ಆಧಾರ್ ಕಾರ್ಡ್ ಇಲ್ಲದೆ ಯಾವುದೇ ಕೆಲಸನೂ ಆಗಲ್ಲ. ಅದಕ್ಕೆ ಎಲ್ಲರೂ ಕಂಪಲ್ಸರಿಯಾಗಿ ಒಂದು ಆಧಾರ್ ಕಾರ್ಡ್ ಅಂತೂ ಇಟ್ಕೊಂಡು ಹೋಗಲೇಬೇಕು. ಅಲ್ಲಿ ಫೋಟೋ ತೆಗೆದು ನಿಮ್ಮ ಆಧಾರ್ ಕಾರ್ಡ್ ನೋಡಿಬಿಟ್ಟೆ ನಿಮಗೆ ಫೋಟೋ ತೆಗೆದು ಆಮೇಲೆ ನಿಮಗೆ ಟೋಕನ್ ಕೊಡ್ತಾರೆ. ಇದೇ ಇವಾಗ ಶ್ರೀನಿವಾಸಂ ಮನ್ ಛತ್ರ. ಇದಕ್ಕೆ ಆ್ಯಕ್ಚುಲಿ ಮಾಧವಂ ವಿಶ್ರಾಂತಿ ಭವನ್ ಅಂತ ಹೇಳ್ತಾರೆ. ಇಲ್ಲಿ ಹೋಗಿ ಒಳಗಡೆ ಹೋಗಿ ರೈಟ್ ನೋಡಿ, ಇಷ್ಟೆಲ್ಲ ಕ್ಯೂ ಇತ್ತು, ಹೆವಿ ಕ್ಯೂ.
Full queue.
ಬಟ್ ಆದರೂ ಹೆಂಗೋ ದೇವ್ರ ದಯೆಯಿಂದ ಇದೇ ಇವಾಗ ಬಂದ್ವಿ. ತುಂಬ ಕ್ಯೂ ಅಂದರೆ ತುಂಬ ಕ್ಯೂ ಇತ್ತು, ಆದರೂ ಬಂದ್ವಿ. ಇದೇ ಇವಾಗ ಸರ್ವದರ್ಶನ ಸೇವಾ ಕೌಂಟ್ರ್ ಅಂತ ಹೇಳ್ತಾರೆ ಅದಕ್ಕೆ. ಈ ಸೇವಾ ಕೌಂಟ್ರಲ್ಲಿ ನಿಮಗೆ ಪ್ರತಿಯೊಬ್ಬರು ಕ್ಯೂನಲ್ಲೇ ನಿಂತ್ಕೊಂಡು ನೋಡಿ ಆಧಾರ್ ಕಾರ್ಡ್ ಹೆಂಗೆ ಇಟ್ಕೊಂಡಿದ್ದಾರೆ. ದಯ ಎಲ್ಲರೂ ಆಧಾರ್ ಕಾರ್ಡನ್ನು ನೀವು ನಿಮ್ಮ ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ ಜೊತೆಗೆ ಇಟ್ಕೊಂಡು ಕ್ಯೂನಲ್ಲಿ ನಿಂತರೆ ನಿಮಗೆ ಬೇಗ ಬೇಗ ದರ್ಶನ ಸಿಗುತ್ತೆ. ಸ್ವಲ್ಪ ಆದಷ್ಟು ಬೇಗ ಬೆಳಗ್ಗೆ ಬಂದರೆ ಅಂತೂ ತುಂಬ ಅನುಕೂಲ, ಯಾಕಂದರೆ ನೆಕ್ಸ್ಟ್ ಡೇ ನಿಮಗೆ ಬೇಗ ದರ್ಶನ ಸಿಕ್ಬಿಡುತ್ತೆ. ನೋಡಿ, ಇವ್ರಿಗೆ ಹನ್ನೆರಡು ಗಂಟೆಗೆ ದರ್ಶನ ಸಿಕ್ಕಿದೆ. ಅದೇ ನಮಗೆ ಹೋದರೆ ಒಂದು ಒಂದು ಗಂಟೆಗೆ ಏನೋ ಸಿಕ್ತು ನಮಗೆ ಮಧ್ಯಾಹ್ನ. ಸ್ವಲ್ಪ ಆದಷ್ಟು ಬೇಗ ಬೆಳಗ್ಗೆ ಬೇಗ ಬಂದರೆ ಬೇಗ ಬೇಗ ಸಿಕ್ಬಿಡುತ್ತೆ ದರ್ಶನ. ಮತ್ತು ಬೇಗ ಮುಗಿಸ್ಕೊಂಡು ನೀವು ಒಂದು ಗಂಟೆ ಎರಡು ಗಂಟೆ ದರ್ಶನ ಆಯ್ತಂದರೆ ನೀವು ನಾಲ್ಕು ಗಂಟೆಗೆಲ್ಲ ಕೆಳಗಡೆ ಬಂದು ನಾಲ್ಕು ಗಂಟೆಗೆ ಹೊರಟ್ರೆ ನೀವು ಹತ್ತುವರೆ ಹನ್ನೊಂದು ಗಂಟೆ ಮತ್ತೆ ಬೆಂಗಳೂರಿಗಲ್ಲಿ ಇರ್ಬೋದು. ಇವಾಗ ನೋಡಿ ಈ ಥರ ಫೋಟೋ ಎಲ್ಲ ತೆಗಿತಾರೆ. ನಮಗೂ ಸಿಕ್ತು ಇವಾಗ ಟೋಕನು, ಒಂದು ಗಂಟೆಗೆ ನಮಗೆ ಸಿಕ್ಕಿದೆ ಲಾಟ್ರಿ. ಇಲ್ಲಿ ಬಿಸಿಲಿಗಂತೂ ಸಾಕು ಸಾಕಾಗಿತ್ತು. ಅದಕ್ಕೆ ನಮ್ಮ ಅಣ್ಣಂಗೊಬ್ರಿಗೆ ತಲೆ ತಿರುಗಾಕತ್ತಿತ್ತು. ಅದಕ್ಕೆ ಒಂದು ಮೋಸಂಬಿ ಜ್ಯೂಸನ್ನು ಕುಡಿಯಮಂತೇಳಿ ಎಲ್ಲರೂ ಜ್ಯೂಸ್ ಕುಡಿಯಾಕತ್ರು. ಈತಗೆ ನೋಡ್ರಿ ತಲೆ ತಿರುಗಾಕತ್ತಿತ್ತು ಅಣ್ಣಗೆ, ಪಾಪ ನಡೆದು ನಡೆದು ಸಾಕಾಗ್ಬಿಡ್ತು. ಎಲ್ಲ ಟಿಕೆಟ್ ಗಿಕೆಟ್ ತೊಗೊಂಡು ರೆಸ್ಟ್ ಮಾಡಮಂತೇಳಿ ಸ್ವಲ್ಪ ಹೊತ್ತು ಒಂದು ತಾಸು ನಮ್ಮ ರೂಮಿಗೆ ಬಂದ್ವಿ. ಕರೆಕ್ಟ್ ಎಕ್ಸಾಕ್ಟಾಗಿ ತಿರುಪತಿ ರೈಲ್ವೆ ಸ್ಟೇಷನ್ ಅಪೋಸಿಟೇ ನಮ್ಮ ರೂಮ್ ಇತ್ತು. ಎಲ್ಲ ರೆಸ್ಟ್ ಗಿಸ್ಟ್ ಮುಗಿಸ್ಕೊಂಡು ಇವಾಗ ಡೈರೆಕ್ಟಾಗಿ ಪದ್ಮಾವತಿ ಟೆಂಪಲಿಗೆ ಬಂದ್ವಿ. ಇಲ್ಲಿ ಪದ್ಮಾವತಿ ಟೆಂಪಲ್ ಅಂತೂ ಫುಲ್ ರಶ್ ಇತ್ತು ಇದೂ. ಆದರೂ ಒಬ್ಬರು ನಮ್ಮ ಅಣ್ಣವ್ರು ಬಂದಿದ್ದರು ಯು ಎಸ್ ಎಯಿಂದ, ಅವರೇ ಎಲ್ಲ ಟಿಕೆಟ್ ಗಿಕೆಟ್ ಎಲ್ಲ ನಮ್ಮದು ಸೇವೆ ಮಾಡಿದ್ರು. ಎಲ್ಲರೂ ಒಂದು ಟೂ ಹಂಡ್ರೆಡ್ ರುಪೀಸ್ದು ಟಿಕೆಟ್ ತೊಗೊಂಡು ಎಲ್ಲ ಹೊರಟ್ವಿ. ಮತ್ತೆ ಮುಗಿಸ್ಕೊಂಡು ಇಲ್ಲಿ ಒಂದು ಸುಂದರವಾದ ವ್ಯೂ ಇತ್ತು. ಸೇಮ್ ನಮ್ಮ ವೆಂಕಟರಮಣ ಸ್ವಾಮಿ ಮಲಗ್ಕೊಂಡಿದ್ರೆ ಯಾವ ಥರ ಕಾಣುತ್ತೆ ಅಂತೇಳಿ ಅದು ಸೇಮ್ ಟು ಸೇಮ್. ಹಾಗೂ ಪ್ರಕೃತಿ ಸೌಂದರ್ಯ ವಾವ್, ನೋಡಿ ಎಷ್ಟು ಚೆನ್ನಾಗಿದೆ. ಸೇಮ್ ವೆಂಕಟರಮಣ ನಾಮ, ಮೂಗು, ತುಟಿ ಎಲ್ಲ ಸೂಪರಾಗಿತ್ತು. ಮುಗಿಸ್ಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ಒಂದು ಗಾಡಿಯನ್ನು ಮುಗಿಸ್ಕೊಂಡು ಪಿ ಎಸ್ ಫೋರ್ಗೆ ಹೋದ್ವಿ. ಪಿ ಎಸ್ ಫೋರಲ್ಲಿ ಮಿನಿ ಟಿಫಿನ್ ತೊಗೊಂಡು ಒಂದು ದಹಿ ವಡ ತೊಗೊಂಡು ನೇರವಾಗಿ ನಾವು ಹೊಕ್ಕಳಮ್ಮ ದೇವಿ ಅಂತ ಹೇಳಿ ನಮ್ಮ ತಿರುಪತಿ ವೆಂಕಟರಮಣ ಅವರ ತಾಯಿಯವರ ದೇವಸ್ಥಾನ ಇದು. ಆ ದೇವಸ್ಥಾನ ಅಂತೂ ನೋಡೋದಕ್ಕೆ ಇಷ್ಟು ಸುಂದರವಾಗಿದೆ ಅಂದರೆ ಅಷ್ಟು ಸುಂದರವಾಗಿದೆ. ಅದನ್ನು ಬೆಟ್ಟದ ಮೇಲೇ ಇದೆ, ಬಟ್ ತುಂಬ ಚೆನ್ನಾಗಿದೆ. ಅಲ್ಲಿ ಗಾಳಿ ವಾತಾವರಣ ನೋಡಿದ್ರೆ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಯಾರು ನೋಡಿಲ್ಲ ಈ ಈ ದೇವಸ್ಥಾನ ಒಂದ್ಸರಿ ನೋಡ್ಕೊಂಬನ್ನಿ. ಮತ್ತು ಅಲ್ಲಿ ಬಾಡಿಗೆ ಮುಗಿಸಿದ್ಮೇಲೆ ಇರ್ಟಿಗಾದವರು ಅಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಪ್ಲೇಸನ್ನು ತೋರಿಸ್ತಾರೆ. ಇದೇ ನೋಡಿ ವಕ್ಕಳಮ್ಮ ದೇವಿ ದೇವಸ್ಥಾನ ಇದು, ವಕ್ಕಳಾದೇವಿ ಅಂತಾರೆ ಇದಕ್ಕೆ. ಇಲ್ಲಿಂದ ಅಂತೂ ಹೋಗೋಕೆ ಮನಸ್ಸೇ ಬರಲ್ಲ, ಯಾಕಂದರೆ ಅಷ್ಟು ಗಾಳಿ, ಅಷ್ಟು ತಣ್ಣಗೆ ಗಾಳಿ ಇರುತ್ತೆ.
ಸೂಪರ್ ಆಗಿದೆ ಮಾತ್ರ ನೋಡೋಕ್ಕೆ.
ತುಂಬ ಪ್ರಶಾಂತವಾಗಿದೆ ಈ ದೇವಸ್ಥಾನ. ಅಸಲು ಹೋಗೋಕ್ಕೆ ಮನ್ಸು ಬರಲ್ಲ, ಅದಕ್ಕೆ ಯಾರು ಹೋಗೋಕ್ಕೂ ಮನ್ಸು ಮಾಡ್ತಾಯಿಲ್ಲ. ಅದಕ್ಕೆ ಇವಾಗ ನೇರ ಇದು ಮುಗಿಸ್ಕೊಂಡು ನೇರ ನಾವಿವಾಗ ಶ್ರೀನಿವಾಸ ಮಂಗಾಪುರಂ ಅಂತ ತಲುಪಿದ್ದೀವಿ ಇವಾಗ. ಇದು ಬಂದು ವೆಂಕಟರಮಣ ಸ್ವಾಮಿಯವರ ಅತ್ತೆ ಊರು ಅಂತೇಳಿ. ಆಷಾಢಕ್ಕೆ ವೆಂಕಟರಮಣ ಸ್ವಾಮಿ ಇಲ್ಲಿಗೆ ಬರ್ತಾರಂತೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಇಲ್ಲಿ ಬಂದು ದರ್ಶನ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಒಳಗಡೆ ಬಂದ್ವಿ. ಬಟ್ ಒಳಗಡೆ ನಿಮ್ಗೆ ಯಾವುದೇ ಥರ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಅದಕ್ಕಾಗಿ ಹೊರಗಡೆದಷ್ಟೇ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಬಟ್ ಒಳಗಡೆ ಮಾತ್ರ ತುಂಬ ಚೆನ್ನಾಗಿ ದರ್ಶನ ಆಯಿತು. ವೆಂಕಟರಮಣ ಹಂಗೆ ಎದ್ದು ಬರ್ತಾರೆ ಅನ್ನೋ ಆ ಥರ ಇತ್ತು. ಹೇಳ್ತಾರಲ್ಲ, ಕೆಲವೊಂದು ಸರಿ ನಾವು ಹೋಗೋ ದಾರಿ, ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ಸೂಪರಾಗಿರುತ್ತೆ ಅಂತೇಳಿ, ಅದೇ ಥರ ಸಿಕ್ತು. ವಿಡಿಯೋ ಮಾಡಿದೆ, ಸೂಪರಾಗಿತ್ತು ಪ್ಲೇಸು. ಮತ್ತು ಅದಾದಮೇಲೆ ಅಭಯ ಹಸ್ತ ಅಂತ ಹೇಳಿ, ಇದನ್ನು ವೆಂಕಟರಮಣ ಮೂರ್ತಿನೇ. ಇದು ಆಶೀರ್ವಾದ ಪೋಸಲ್ಲಿರುತ್ತೆ ವೆಂಕಟರಮಣ ದೇವರು. ಅಪ್ಪಲಾಯ ಗುಂಟ ಅಂತಾರೆ ಈ ಈ ಒಂದು ಜಾಗಕ್ಕೆ. ಇದನ್ನು ತುಂಬ ಚೆನ್ನಾಗಿತ್ತು, ಇಲ್ಲೂ ತುಂಬ ಒಳ್ಳೆ ದರ್ಶನ ಆಯಿತು. ಮತ್ತು ಇಲ್ಲಿ ಯಾವ ಯಾರೇ ಬಂದರೂ ನನ್ನಾರಿ ಜ್ಯೂಸ್ ಅಂತ ಸಿಗುತ್ತೆ, ಸ್ಪೆಷಲ್ ಇಲ್ಲಿ ಇದು. ತುಂಬ ಆಯುರ್ವೇದಿಕ್ ಕಡೆಯಿಂದ ಮಾಡ್ತಿದ್ದಾರೆ, ಸೂಪರಾಗಿರುತ್ತೆ. ಒಂದ್ಸರಿ ಟೇಸ್ಟ್ ನೋಡಿ, ಸೂಪರ್ ಟೇಸ್ಟ್ ಇರುತ್ತೆ. ಅದು ಮುಗಿಸ್ಕೊಂಡು ಇವಾಗ ನೇರ ನಾವು ಬೆಟ್ಟದ ಮೇಲೆ ಹೋಗ್ತಾಯಿದ್ದೀವಿ ವೆಂಕಟರಮಣನ ದರ್ಶನ ಮಾಡೋಕ್ಕೆ. ಇಲ್ಲೂ ಫುಲ್ ರಶ್ ಜಾಮು. ಇಲ್ಲೇ ನಮ್ಮದು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಹೋಗ್ಬಿಡ್ತು ಟೈಮು. ಅಷ್ಟು ಚೆಕಿಂಗ್ ಅಂತೂ ತುಂಬ ಚೆಕಿಂಗ್ ಇತ್ತು, ತುಂಬ ಲೇಟ್ ಆಗೋಯ್ತು ಚೆಕಿಂಗ್ ಪಾಯಿಂಟು. ತುಂಬ ಬೇಜಾರಾಗೋಯ್ತು, ಯಾಕಂದರೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಸುಮ್ಮನೆ ಏನೂ ಮಾಡಿಲ್ಲ, ಹಂಗೆ ಸುಮ್ಮನೆ ಕಾರಲ್ಲೇ ಇದ್ವಿ.
ಚೆಕಿಂಗ್ ಪಾಯಿಂಟ್
ಅದಕ್ಕೋಸ್ಕರ ಹೊರಗಡೆ ಹೋಗಿ ಒಂದು ಸ್ವಲ್ಪ ವೀಡಿಯೋ ಶೂಟ್ ಆದರೂ ಮಾಡ್ಕೊಂಬರೋಣ ಅಂಥೇಳಿ ನಾನು ನಮ್ಮ ಸ್ನೇಹಿತ ಚಲಪತಿ ಇಬ್ಬರು ಹೋಗಿ ಎಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಶೂಟ್ಸ್ ಮಾಡಿಕೊಂಡು.
ತಿರುಪತಿ ಬೆಟ್ಟ ಏಗ್ತಾ ಇದೀವಿ ಈಗ.
ಬರ್ರಿ ಬೇಗ, ಒಂದು ಗಂಟೆಗೆ ದರ್ಶನ ಐತೆ, ದರ್ಶನ ಮುಗಿಸ್ಕೊಂಬರಮ್ ಎಲ್ರು.
ಇವರೇ ನಮ್ಮ ಅಣ್ಣ ಅತ್ತಿಗೆ. ಇವರೇ ನನಗೆ ತಿರುಪತಿಗೆ ಹೋಗೋಕ್ಕೆ ಪ್ರೋತ್ಸಾಹ ಕೊಟ್ಟವರು, ಯೋಗೇಶ್ ಅಣ್ಣ ಅಂತೇಳಿ. ಇವ್ರ ಕಡೆಯಿಂದನೇ ನಾನು ಇಷ್ಟು ದಿವಸ ಹೋಗ್ತಾ ಪ್ರತಿ ತಿಂಗಳು ಹೋಗ್ತಾ ಇದ್ದೇನೆ ಅಂದರೆ ಅವ್ರಿಗೆ ಇವರೇ ಮತ್ತು ನಮ್ಮ ಪರಶು ಅಣ್ಣ ಅಂತೇಳಿ ಇವರಿಬ್ಬರು ಕಾರಣ. ಇವರ ಪುಣ್ಯದಿಂದ ನಾನು ಪ್ರತಿ ತಿಂಗಳು ಹೋಗ್ತಾ ಇದ್ದೀನಿ. ಇಬ್ಬರಿಗೂ ಸಹ ಧನ್ಯವಾದಗಳು. ಇವಾಗ ಇವಾಗ ನಾವು ತಿರುಮಲವನ್ನು ತಲುಪಿದ್ದೀವಿ. ಮೇನ್ ಎಂಟ್ರೆನ್ಸ್ ಬಾಗಿಲಿಗೆ ಬಂದಿದ್ದೀವಿ ಇವಾಗ. ಇವಾಗ ಇಲ್ಲಿಂದ ನಮ್ಮ ದರ್ಶನದ ಜರ್ನಿ ಸ್ಟಾರ್ಟ್ ಆಗುತ್ತೆ. ನೋಡಬೇಕು ಎಷ್ಟು ಅವರ್ ಆಗುತ್ತೋ ಏನೋ ಅಂತ ಗೊತ್ತಿಲ್ಲ. ಬಟ್ ಗುರು ಪೂರ್ಣಿಮಾ ಇದೆ, ಹೆವಿ ರಶ್ ಇದೆ. ಏನು ಚಿಂತೆ ಇಲ್ಲದೆ ಇಲ್ಲಿ ಬರಬೇಕು, ಸುಮ್ಮನೆ ಕೂತ್ಕೊಂಡ್ಬಿಡ್ಬೇಕು. ಊಟ ಕೊಡ್ತಾರೆ, ಕಾಫಿ ಕೊಡ್ತಾರೆ, ಪ್ರತಿಯೊಂದು ಕೊಡ್ತಾರೆ ಕೂಡಾಕಿ. ಇಲ್ಲಿ ನೋಡಿ, ಇವಾಗ ನಾವು ಎಂಟ್ರಿ ಆಗ್ತಾಯಿದ್ದೀವಿ. ಹನ್ನೆರಡು ಇಪ್ಪತ್ತೆರಡು ಆಗಿದೆ ಒಳಗಡೆ ಎಂಟ್ರಿ ಇದು. ಇವಾಗ ಹೋಗಿ ನಾವು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೋಡಿ ಜನ ಹೆಂಗಿದ್ದಾರೆ, ಅಪ್ಪ ನೋಡ್ಬಿಟ್ರೇ ಆಯ್ತು ಇವತ್ತಂತ ಸುಮ್ಮನೆ ದೇವ್ರ ಹೆಸ್ರು ಹೇಳ್ಕೊಂಡು ಗೋವಿಂದ ನಾಮ ಹೇಳ್ಕೊಂಡು ಹೊರಟ್ವಿ. ನಮ್ಮ ಲೈಫಲ್ಲಿ ಯಾವತ್ತೂ ಇಷ್ಟೊಂದು ಟೈಮ್ ನಾವು ಹೋಗಿಲ್ಲ. ಅದಕ್ಕೋಸ್ಕರ ನೋಡೋಣ. ನನಗೂ ಖಾಲಿ ಟೈಮಲ್ಲಿ ನಾನು ಯಾವಾಗಲೂ ನನ್ನ ಬ್ಯಾಗಲ್ಲಿ ಒಂದು ಪೆನ್ನು ಬುಕ್ಕು ಎಲ್ಲ ಇಟ್ಟಿರ್ತೀನಿ. ಯಾಕಂದರೆ ಹೇಳಕ್ಕೆ ಬರಲ್ಲ ಟೈಮು, ಖಾಲಿ ಕೂತ್ಕೊಂಡು ಏನು ಮಾಡ್ಬೇಕಂತ ಅಲ್ಲೂ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಆವಾಗ ನನಗೆ ಜ್ಞಾಪಕ ಬಂದಿದ್ದು ನಮ್ಮ ರಾಯರು. ಗುರು ಪೂರ್ಣಿಮೆ ಆಯಿತು, ಗುರುಗಳ ಒಂದು ಡ್ರಾಯಿಂಗ್ ಮಾಡೋಣ ಅಂತೇಳಿ ಅಲ್ಲೇ ಕೂತ ಜಾಗದಲ್ಲೇ ಒಂದು ಅವರ್ ಟೈಮ್ ಇತ್ತು, ಸುಮ್ಮನೆ ಕೂತ್ಕೊಂಡು ಏನು ಮಾಡೋಣ ಅಂತ ನೋಡಿ ಹೇಗೆ ಮೂಡ್ ಬಂದಿದೆ ನಮ್ಮ ರಾಯರ ಫೋಟೋ ಅಂತೇಳಿ ರಫಾಗಿ ಮಾಡಿರೋದು, ಕ್ವಿಕ್ ಕ್ವಿಕ್ಕಾಗಿ ಬಂದ್ವಿ ಹೊರಗಡೆ. ಹನ್ನೆರಡುವರೆಗೆ ಹೋದವರು ಈ ಟೈಮಿಗೆ ಬಂದಿದ್ದೀವಿ. ಸುಮಾರು ಎಂಟೂವರೆ ಆಗಿತ್ತು ನಾವು ಬರೋ ಅಷ್ಟೊತ್ತಿಗೆ. ಮೊಬೈಲ್ ಗಿಬೈಲ್ ತೊಗೊಂಡು ಹೊರಗಡೆ ಹೋಗೋಷ್ಟೊತ್ತಿಗೆ ಒಂಬತ್ತುವರೆ ಹತ್ತು ಒಂಬತ್ತುವರೆ ಹತ್ತು ಗಂಟೆ ಆಗೋಯ್ತು. ಧನ್ಯವಾದಗಳು ಫ್ರೆಂಡ್ಸ್, ನೀವು ನನ್ನ ವಿಡಿಯೋನ ನೋಡಿದ್ದಕ್ಕೆ. ನಿಮಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರಿಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ನನಗೆ ಮೆಸೇಜ್ ಮಾಡಿ, ನಿಮಗೆ ಹೇಳ್ಕೊಡ್ತೀನಿ ಆದಷ್ಟು ನನಗೆ ಗೊತ್ತಿದ್ದಷ್ಟು. ಮತ್ತು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರು ತಿರುಪತಿಗೆ ಹೋಗ್ಬೇಕಂತ ಹೇಳಿ ಅವರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಧನ್ಯವಾದಗಳು. Thank you, thank you so much.